ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ಇವತ್ತು ಮಿನಿಸ್ಟ್ರಿ ಆಫ್ ಎಜುಕೇಷನಲ್ಲಿ ಒಂದು ಹೊಸ ನೋಟಿಫಿಕೇಷನ್ ಬಂದಿರುತ್ತೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮರಿದೇನೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ನೂ ಕೆಲವರಿಗೆ ಈ ನೋಟಿಫಿಕೇಷನು ಬೇಗ ತಲುಪುತ್ತೆ. ನಾವು ಮಾಡ್ತಾ ಇರೋ ಒಂದು ಸಣ್ಣ ಕೆಲಸಕ್ಕೆ ನಿಮ್ಮ ಕಡೆಯಿಂದ ಒಂದು ದೊಡ್ಡ ಬೆಂಬಲ ಆಗಿರ್ತದೆ, ಒಂದು ನಿಮ್ಮ ಕಡೆಯಿಂದ ಕೂಡ ಒಂದು ಲೈಕು, ಮತ್ತು ಬೇರೆಯವ್ರಿಗೂ ಬೇಗ ಬೇಗ ತಲುಪುತ್ತೆ. ಆಲ್ರೆಡಿ 200 ಸಬ್ಸ್ಕ್ರೈಬ್ ಆಗಿದ್ದಾರೆ, ತುಂಬ ಧನ್ಯವಾದಗಳು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಬನ್ನಿ ಈಗ ವಿಡಿಯೋನ ಕಂಟಿನ್ಯೂ ಮಾಡೋಣ. Ministry of Education, Government of India ಇದರ ಅಂಡರಲ್ಲಿ ಬರುವಂತಹ National Institute of Technical Teachers Training and Research ಈ ಸಂಸ್ಥೆಯಲ್ಲಿ ಖಾಲಿರುವಂತಹ ಹುದ್ದೆಗಳಿಗೆ ಅರ್ಜಿನ ಆಹ್ವಾನಿಸಲಾಗಿರ್ತದೆ. ಇದು ಬಂದು ಮೇನ್ ಬ್ರ್ಯಾಂಚ್ ಬಂದು ತಾರಾಮಣಿ ಚೆನ್ನೈಯಲ್ಲಿರುತ್ತೆ. ಸೊ ಇದ್ರ ಬ್ರ್ಯಾಂಚು ಬಂದು ಬೆಂಗಳೂರಲ್ಲೂ ಕೂಡ ಇರುತ್ತೆ ನಿಮಗೆ. ಬನ್ನಿ ಇವಾಗ ಯಾವ್ಯಾವ ಪೋಸ್ಟು ಎಷ್ಟೆಷ್ಟಿದೆ ಅಂತ ನೋಡೋಣ ಮತ್ತು ಎಷ್ಟು ಪೋಸ್ಟ್ ಕಾಲ್ಫಾರ್ಮ್ ಆಗಿದೆ ಅಂತ ನೋಡೋಣ. ಒಟ್ಟು 22 ಪೋಸ್ಟ್ಗಳು ಕಾಲ್ಫಾರ್ಮ್ ಆಗಿರುತ್ತೆ. ಯಾವ್ಯಾವ ಪೋಸ್ಟು ಏನೇನು ಎಜುಕೇಷನ್ ಅಂತ ನೋಡೋಣ. ಮೊದಲನೇದಾಗಿ assistant section officer Hindi translator, ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ. ಇದು ಬಂದು OBC ಕ್ಯಾಟಗರಿವರೆಗಿರುತ್ತೆ. ಸ್ಯಾಲ್ರಿ ನೋಡೋದಾದರೆ 29,200ರಿಂದ 92,300 ತನಕ ಬೇಸಿಕ್ ಇರುತ್ತೆ. ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ಬಂದು ಡಿಗ್ರಿ ಆಗಿರಬೇಕು ಹಿಂದೀಲಿ, ಮತ್ತು ಇಂಗ್ಲೀಷು ಕಂಪಲ್ಸರಿ ಸಬ್ಜೆಕ್ಟ್ ಆಗಿರಬೇಕು. ಇವರು ಇದಕ್ಕೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದಕ್ಕೆ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಬೇಕಾಗಿರುತ್ತದೆ. ಇಂಗ್ಲೀಷು ಮತ್ತು ಹಿಂದಿ ಚೆನ್ನಾಗಿ ಗೊತ್ತಿರಬೇಕು. Technical assistant grade 2 console operator, so ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ. ಇದು ಬಂದು EWS ಅವ್ರಿಗೆ ಮಾತ್ರ ಇರುತ್ತೆ. ಬೇಸಿಕ್ನ ನೋಡೋದಾದರೆ 29,200ರಿಂದ 92,300 ತನಕ ನಿಮಗೆ ಬೇಸಿಕ್ ಇರುತ್ತೆ. ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ಬಂದು ಡಿಪ್ಲೊಮೊದಲ್ಲಿ ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಟೆಕ್ನಾಲಜಿನ ಕಂಪ್ಲೀಟ್ ಮಾಡಿರಬೇಕಾಗಿರುತ್ತೆ ಮತ್ತು 10 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ ನಿಮಗೆ ಇದೇ ಫೀಲ್ಡಲ್ಲಿ. ಅಥವಾ BE BTechಲ್ಲಿ ನಿಮಗೆ ಕಂಪ್ಯೂಟರ್ ಸೈನ್ಸ್ ಆಗಿರಬೇಕು ಅಥವಾ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಗಿ 5 ವರ್ಷ ರಿಲೆವೆಂಟ್ ಎಕ್ಸ್ಪೀರಿಯನ್ಸ್, ಅಂದರೆ ಇದೇ ಬ್ರ್ಯಾಂಚಲ್ಲಿ ನಿಮಗೆ 5 ವರ್ಷ ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ಇದ್ದರೆ ಅದು ಕೂಡ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. Technical assistant grade 2 junior draftsman, ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ. ಇದು ಬಂದು SC ಕ್ಯಾಟಗರಿಯವ್ರಿಗೆ ಮಾತ್ರ ಇರುತ್ತೆ. ಇದು ಬೇಸಿಕ್ ನೋಡೋದಾದರೆ 29,200ರಿಂದ 92,300 ತನಕ ಇರುತ್ತೆ. ಇದಕ್ಕೂ ಕೂಡ ಡಿಪ್ಲೊಮೊದಲ್ಲಿ ಸಿವಿಲ್ ಇಂಜಿನಿಯರಿಂಗ್ನ ಕಂಪ್ಲೀಟ್ ಮಾಡಿರಬೇಕು, 10 ವರ್ಷ ಮತ್ತು ಎಕ್ಸ್ಪೀರಿಯನ್ಸ್ ಇರಬೇಕು ಇದೇ ಫೀಲ್ಡಲ್ಲಿ ನಿಮಗೆ. ಅಥವಾ BE BTechಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿ 5 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದಾಗಿರುತ್ತೆ.
ಸೀನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟು, ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ EWS ಕ್ಯಾಟಗರಿಗೆ. ಇದ್ರ ಸ್ಯಾಲ್ರಿ ನೋಡೋದಾದರೆ 25,500ರಿಂದ 81,100 ತನಕ ಬೇಸಿಕ್ ಸ್ಯಾಲ್ರಿ ಇರುತ್ತೆ. ಇದಕ್ಕೆ ನೀವು ಯಾವುದಾದ್ರು ಒಂದು ಡಿಗ್ರಿನ ಕಂಪ್ಲೀಟ್ ಮಾಡಿರಬೇಕಾಗಿರುತ್ತೆ. ಇದಕ್ಕೂ ಕೂಡ 5 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ. ಸೀನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟು, ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ OBC category ಅವ್ರಿಗೆ. ಸ್ಯಾಲ್ರಿ ನೋಡೋದಾದ್ರೆ 25,500ರಿಂದ 81,100 ತನಕ ಬೇಸಿಕ್ ಸ್ಯಾಲ್ರಿ ಇರುತ್ತೆ. ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನು ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ನಿಮಗೆ, ಮತ್ತು 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ದರೆ ಸಾಕಾಗಿರುತ್ತೆ ನಿಮಗೆ ಇದರಲ್ಲಿ. ಸೀನಿಯರ್ ಸೆಕ್ರೆಟರೇಟ್ ಅಸಿಸ್ಟೆಂಟ್ ಸ್ಟೆನೋಗ್ರಾಫರು, ಇದಕ್ಕೆ ಟೋಟಲ್ 4 ಪೋಸ್ಟ್ ಇರುತ್ತೆ. OBCಗೆ 3 ಪೋಸ್ಟ್ ಇರುತ್ತೆ ಮತ್ತು EWSಗೆ 1 ಪೋಸ್ಟ್ ಇರುತ್ತೆ. ಇನ್ನು ಪೇ ಸ್ಕೇಲ್ನ ನೋಡೋದಾದರೆ 25,500ರಿಂದ 81,100 ತನಕ ಬೇಸಿಕ್ ಇರುತ್ತೆ. ಇದಕ್ಕೂ ಕೂಡ ನಿಮ್ಗೆ ಬೇಕಾಗಿರುವಂಥ ಕ್ವಾಲಿಫಿಕೇಷನು ಯಾವುದಾದ್ರೂ ಒಂದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಮತ್ತು ನಿಮಗೆ typing speed 100 words per minute ಇರಬೇಕು ಮತ್ತು ಇಂಗ್ಲೀಷ್ ಟೈಪಿಂಗು 40 ವರ್ಡ್ಸ್ ಪರ್ ಮಿನಿಟ್ ಇರಬೇಕು ಮತ್ತು 3 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ನಿಮಗೆ ಸ್ಟೆನೋಗ್ರಾಫರಲ್ಲಿ. ಸೀನಿಯರ್ ಟೆಕ್ನಿಷಿಯನ್ನು ಎಲೆಕ್ಟ್ರಾನಿಕ್ಸ್ ಅಥವಾ E&Eಯಲ್ಲಿ. ಸೊ ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ OBC category ಅವರಿಗೆ. ಇದಕ್ಕೆ ಬೇಸಿಕ್ ನೋಡೋದಾದ್ರೆ 25,500ರಿಂದ 81,100 ತನಕ ಇರುತ್ತೆ. ಇದಕ್ಕೆ ಬೇಕಾಗಿರುವಂತಹ ಕ್ವಾಲಿಫಿಕೇಷನು ITI holders ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಎಲೆಕ್ಟ್ರಾನಿಕ್ಸ್ ಅವರು, ಆದರೆ 10 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ. ಅದಲ್ಲದೆ ಡಿಪ್ಲೊಮೊದವರು 3 ವರ್ಷ ಡಿಪ್ಲೊಮೊ ಯಾರು ಮಾಡಿರ್ತಾರೆ ಅವರು 7 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ ಈ ಒಂದು ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ. ಸೀನಿಯರ್ ಟೆಕ್ನಿಷಿಯನ್ನು IT ಮತ್ತು CSCಯಲ್ಲಿ. ಸೊ ಇದಕ್ಕೆ ಒಂದು ಪೋಸ್ಟ್ ಇರುತ್ತೆ, ಅದು ಜನರಲ್ ಕ್ಯಾಟಗರಿಯವ್ರಿಗೆ ಇರುತ್ತೆ. ಬೇಸಿಕ್ ನೋಡೋದಾದರೆ 25,500ರಿಂದ 81,100 ತನಕ ಬೇಸಿಕ್ ಇರುತ್ತೆ. ITIಯಲ್ಲಿ ಯಾರು ಇನ್ಫಾರ್ಮೇಷನ್ ಟೆಕ್ನಾಲಜಿ ಮಾಡಿರ್ತೀರಾ ಅವ್ರಿಗೆ 10 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಈ ಒಂದು ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಅದಲ್ಲದೆ 3 ವರ್ಷ ಡಿಪ್ಲೊಮಾದಲ್ಲಿ ಯಾರು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ನ ಕಂಪ್ಲೀಟ್ ಮಾಡಿರ್ತಾರೆ ಅವರು 7 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಜೂನಿಯರ್ ಸೆಕ್ರೆಟರೇಟ್ ಅಸಿಸ್ಟೆಂಟು 2 ಪೋಸ್ಟ್ ಇರುತ್ತೆ. SCಗೆ 1 ಪೋಸ್ಟ್ ಇರುತ್ತೆ, EWSಗೆ 1 ಪೋಸ್ಟ್ ಇರುತ್ತೆ. ಇನ್ನು ಪೇ ಸ್ಕೇಲ್ನ ನೋಡೋದಾದರೆ 19,900ರಿಂದ 63,200 ತನಕ ಇರುತ್ತೆ. ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನು 10th + 2 ಆಗಿದರೆ ಆಗುತ್ತೆ, ಅಥವಾ ಅದ್ರ ಈಕ್ವಲೆಂಟ್ ಯಾವುದಾದ್ರೂ ನೀವು ಕಂಪ್ಲೀಟ್ ಮಾಡಿದ್ರೂ ಆಗುತ್ತೆ. ಮತ್ತು 30 ವರ್ಡ್ಸ್ ಪರ್ ಮಿನಿಟ್ ಇಂಗ್ಲೀಷಲ್ಲಿ ನೀವು ಟೈಪಿಂಗ್ ಸ್ಪೀಡ್ ಇರಬೇಕಾಗಿರುತ್ತೆ. ಮಲ್ಟಿ ಟಾಸ್ಕಿಂಗ್ ಸ್ಟಾಫು 6 ಪೋಸ್ಟ್ ಇರುತ್ತೆ. ಜನರಲ್ಗೆ 2, EWSಗೆ 1, OBCಗೆ 2 ಪೋಸ್ಟ್ ಇರುತ್ತೆ, SCಗೆ 1 ಪೋಸ್ಟು. ಇನ್ನು ಪೇ ಸ್ಕೇಲ್ ನೋಡೋದಾದರೆ 18,000ರಿಂದ 56,900 ತನಕ ಪೇ ಸ್ಕೇಲ್ ಇರುತ್ತೆ. ಸೊ ಇದಕ್ಕೆ SSLC pass ಆಗಿರೋ ಸಾಕು, ಅಥವಾ ಈಕ್ವಲೆಂಟ್ ಯಾವುದಾದ್ರೂ ಆಗಿದ್ರೂ ನಡೆಯುತ್ತೆ. 1 ವರ್ಷ ಎಕ್ಸ್ಪೀರಿಯೆನ್ಸು ಇರಬೇಕಾಗಿರುತ್ತೆ. ಮಲ್ಟಿ ಟಾಸ್ಕಿಂಗ್ ಸ್ಟಾಫು ಡ್ರೈವರ್ಗೆ 2 ಪೋಸ್ಟ್ ಇರುತ್ತೆ, ಅದು ಕೂಡ ಜನರಲ್ಗಿರುತ್ತೆ. ಇನ್ನು ಪೇ ಸ್ಕೇಲ್ ನೋಡೋದಾದರೆ 18,000ರಿಂದ 56,900 ತನಕ ಇರುತ್ತೆ. ಇದಕ್ಕೂ ಕೂಡ ನಿಮಗೆ SSLC pass ಆಗಿರಬೇಕು ಮತ್ತು valid light motor vehicle licence ಇರಬೇಕಾಗಿರುತ್ತೆ.
ಇದಕ್ಕೂ ಕೂಡ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ನ ಹಾಕೋದಕ್ಕೆ ಬರೋದಿಲ್ಲ. ನೀವು ಇದನ್ನು ಆಫ್ಲೈನ್ ಮುಖಾಂತರ ಅಪ್ಲಿಕೇಶನ್ನ ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿಂದ ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ಸೊ ಆ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ನ ಫಿಲ್ ಮಾಡಿ, ಅದಕ್ಕೆ ಬೇಕಾಗಿರುವಂಥ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಏನಿದೆ, ನಿಮ್ಮದು ಎಜುಕೇಷನ್ದು ಮತ್ತು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಎಲ್ಲನೂ ಅದಕ್ಕೆ ಒಂದು ಪ್ರಿಂಟ್ನ ತೊಗೊಂಡು ನೀವು ಅದಕ್ಕೆ ಹಾರ್ಡ್ ಕಾಪಿನ ಕಳಿಸ್ಬೇಕಾಗಿರುತ್ತೆ. ಅದನ್ನು in ಡೀಟೇಲಾಗಿ ನಾನು ಹೇಳ್ತೀನಿ ನಿಮಗೆ. ನೀವೆಲ್ಲ ಏನು ಈ ಅಪ್ಲಿಕೇಶನ್ನ ಫಿಲ್ ಮಾಡಿರ್ತೀರಾ, ಅದು
15/10/2024.
5:30ರ ಒಳಗಡೆಗೆ ಅಲ್ಲಿ ಸ್ಪೀಡ್ ಪೋಸ್ಟ್ ನೀವೇನು ಮಾಡ್ತೀರಾ ಅದು ಅಲ್ಲಿ ತಲುಪೋ ಥರ ನೀವು ಪ್ಲ್ಯಾನ್ ಮಾಡಿಕೊಂಡು ಅಪ್ಲಿಕೇಶನ್ನ ಫಿಲ್ ಮಾಡಿ ಕಳಿಸಿ. ಇಲ್ಲ ಅಂದರೆ ಅದಕ್ಕೆ ಮೇಲೆ ಹಾರ್ಡ್ ಕಾಪಿ ಏನಾದರೂ ನೀವು 15/10/2024 5:30 ಅದ್ರ ಮೇಲ್ಗಡೆ ಅಪ್ಲಿಕೇಶನ್ ನೀವು ಸೆಂಡ್ ಮಾಡಿದ್ರೆ ಅವರು ರಿಜೆಕ್ಟ್ ಮಾಡ್ತಾರೆ. ಇನ್ನು ಈ ಒಂದು ಹುದ್ದೆಗಳಿಗೆ CBT ಅಥವಾ OMR exam ಆದರೂ ಮಾಡ್ಬೋದು ಅಂತ ಹೇಳಿದ್ದಾರೆ. ಇನ್ನು ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅಂತ ನೋಡೋದಾದರೆ, MTS ಮತ್ತು MTS ಡ್ರೈವರ್ಗಳಿಗೆ 300 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಇನ್ನು ಮಿಕ್ಕಿದ್ದು ಉಳಿದ ಪೋಸ್ಟ್ಗಳಿಗೆಲ್ಲ 500 ರೂಪಾಯಿ ಇರುತ್ತೆ. ಅಂದರೆ ಜನರಲ್ಲು, EWS, OBC category ಅವ್ರಿಗೆ 500 ರೂಪಾಯಿ ಇರುತ್ತೆ. ಇನ್ನು ಯಾರು SC, ST, PWD ಮತ್ತು women candidates, ex service man, internal candidates ಯಾರಿರ್ತಾರೆ ಅವ್ರಿಗೆ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಅಪ್ಲಿಕೇಶನ್ ಫಾರ್ಮು ಇವ್ರ ವೆಬ್ಸೈಟಲ್ಲಿ PDF ಮತ್ತು ವರ್ಡ್ ಡಾಕ್ಯುಮೆಂಟಲ್ಲಿ ಎರಡೂ ಇರುತ್ತೆ. in ಕೇಸ್ ನಿಮಗೆ ಸಿಸ್ಟಮ್ ಇತ್ತು ಅಂದರೆ ಸಿಸ್ಟಮಲ್ಲಿ ನೀವು ವರ್ಡ್ ಡಾಕ್ಯುಮೆಂಟ್ನ ಎಡಿಟ್ ಮಾಡಿಕೊಂಡು ಅಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಫಿಲ್ ಮಾಡ್ಬೋದಾಗಿರುತ್ತೆ. ಇಲ್ಲ ನನಗೆ ಗೊತ್ತಿಲ್ಲ ಅಂತಂದರೆ PDFನ ಡೌನ್ಲೋಡ್ ಮಾಡಿಕೊಂಡು ಬೈ ಹ್ಯಾಂಡ್ ಮುಖಾಂತರ ನೀವು ಅಪ್ಲಿಕೇಶನ್ನ ಫಿಲ್ ಮಾಡಿ ಈ ಅಡ್ರೆಸ್ಗೆ ನೀವು ಆ ಡಾಕ್ಯುಮೆಂಟ್ಸ್ ಎಲ್ಲನೂ ಕಳಿಸ್ಬೇಕಾಗಿರುತ್ತೆ. ಅಪ್ಲಿಕೇಶನ್ನ ಫಿಲ್ ಮಾಡಿದ್ಮೇಲೆ ಆ ಎನ್ವಲಪ್ ಮೇಲೆ ನೀವು ಯಾವ ಅಪ್ಲಿಕೇಶನ್ಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅನ್ನೋದನ್ನು ನೀವು ಕ್ಲಿಯರಾಗಿ ಮೆನ್ಷನ್ ಮಾಡಿ ಸ್ಪೀಡ್ ಪೋಸ್ಟ್ ಮಾಡಿ ಬೆಟರು. ಯಾರೆಲ್ಲ ಸೆಲೆಕ್ಟ್ ಆಯ್ತಾರೆ ಅವರು ಇನಿಷಿಯಲ್ ಆಗಿ ಹೆಡ್ ಕ್ವಾರ್ಟರ್ಸಲ್ಲಿ ಫಸ್ಟು ಅಪಾಯಿಂಟ್ ಆಗ್ತಾರೆ. ಅವ್ರನ್ನ ಎಲ್ಲಿಗೆ ಬೇಕಾದರೂ ಟ್ರಾನ್ಸ್ಫರ್ ಮಾಡ್ಬೋದು. ಅಂದರೆ ಎಲ್ಲೆಲ್ಲಿ ಇದೆ ಈ ಸೆಂಟ್ರುಗಳು ಅಲ್ಲಿಗೆಲ್ಲ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಅದರಲ್ಲಿ ನಮ್ಮ ಬೆಂಗಳೂರಲ್ಲೂ ಕೂಡ ಒಂದು ಬ್ರ್ಯಾಂಚ್ ಇದೆ, ಹೈದರಾಬಾದಲ್ಲಿದೆ, ಕಲಾಮಾಸ್ರಿ ಮತ್ತು ವಿಜಯವಾಡ ಇಲ್ಲೂ ಕೂಡ ಬ್ರ್ಯಾಂಚಸ್ ಇದೆ. ಸೌತ್ ಇಂಡಿಯಾದಲ್ಲಿ ಮಾತ್ರ ಬ್ರ್ಯಾಂಚಸ್ ಇರುತ್ತೆ. ಸೊ ನೀವು ತಲೆ ಕೆಡಿಸ್ಕೋದ್ರೆ ಅಪ್ಲಿಕೇಶನ್ ಹಾಕಿ ಫಸ್ಟು ಸೆಲೆಕ್ಟ್ ಆಗೋದು ನೋಡಿ. ಸೆಲೆಕ್ಟ್ ಆದಮೇಲೆ ಬೇಕಾದ್ರೆ ಕೆಲವೊಂದು ವರ್ಷಗಳು ನೀವು ಅಲ್ಲಿ ಕೆಲಸ ಮಾಡಿ ಬೇಕಂದರೆ ಬೆಂಗಳೂರಿಗೆ ನೀವು ಟ್ರಾನ್ಸ್ಫರ್ ತೊಗೋಬೋದಾಗಿರುತ್ತೆ. ನನ್ನ ಉದ್ದೇಶ ಏನು ಅಂತಂದರೆ ಕನ್ನಡಿಗರು ಎಲ್ಲ ಕಡೆ ಕೆಲಸ ತೊಗೋಬೇಕು ಅನ್ನೋದು. ಸೊ ನನ್ನ ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ. ಇದೇ ರೀತಿ ಹೊಸ ಹೊಸ ನೋಟಿಫಿಕೇಷನ್ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.